Hi, welcome back to Mahithi Duniya YouTube channel, my dear friends. So ಈ ಒಂದು ವಿಡಿಯೋದಲ್ಲಿ ಸರ್ಕಾರಿ ನೌಕರರಿಗೆ ಮತ್ತೊಂದು ಗುಡ್ ನ್ಯೂಸ್. ರಾಜ್ಯ ಸರ್ಕಾರದಿಂದ ವೈದ್ಯಕೀಯ ಭತ್ಯೆ ದರಗಳನ್ನು ಪರಿಷ್ಕರಿಸಿ ಆದೇಶ ಅಂತ ಇದೆ. ಸೊ ಇದೆಲ್ಲ ಆಲ್ರೆಡಿ ಆದೇಶಗಳನ್ನು ಮುಂಚೆ ಕೊಟ್ಟಿದ್ದಾರೆ. ಸೊ ಅಪ್ಡೇಟ್ಸ್ಗಳು ಅವಾಗ ಅವಾಗ ಬರ್ತಾ ಇದೆ. ವೇತನ ಪರಿಷ್ಕರಣೆ ಆಗಿದೆ, ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ. ಸೊ ಇದು ಏನು ವೈದ್ಯಕೀಯ ಭತ್ಯೆ ಅಂತ ನೋಡ್ತಾ ಹೋಗೋಣ. ಸೊ ಇದು ಎರಡು ಕಂಡೀಷನ್ಸ್ ಇರುತ್ತೆ ಇದರಲ್ಲಿ. ರಾಜ್ಯ ಸರ್ಕಾರಿ ನೌಕರರಿಗೆ ಏಳನೇ ವೇತನವನ್ನು ಆಲ್ರೆಡಿ ಜಾರಿಗೊಳಿಸಿದ್ದಾರೆ. OPS ರದ್ದುಗೊಳಿಸಿ, ಸಾರಿ, NPS ರದ್ದುಗೊಳಿಸಿ OPS ಅನ್ನು ಮಾಡೋದಕ್ಕೆ ಸಮಿತಿ ರಚನೆ ಆಗಿದೆ. ಸೊ ಇದರ ಬೆನ್ನಲ್ಲೇ ವೈದ್ಯಕೀಯ ಭತ್ಯೆ ದರಗಳನ್ನು ಏನು ಒಂದು ಮಾಡಿಫೈ ಮಾಡಿರ್ತಾರೆ. ಸೊ ಅದು ಏನಂತ ನೋಡ್ತಾ ಹೋಗೋಣ ಇಲ್ಲಿ. ಸೊ ಇನ್ ಡೀಟೇಲಾಗಿ ಇದನ್ನೆಲ್ಲ ನೋಡೋದು ಅವಶ್ಯಕತೆ ಇಲ್ಲ. ಗ್ರೂಪ್ ಸಿ ಮತ್ತು ಡಿ ವೃಂದದ ರಾಜ್ಯ ಸರ್ಕಾರಿ ನೌಕರರಿಗೆ ಲಭ್ಯವಿರುವ ವೈದ್ಯಕೀಯ ಭತ್ಯೆ ದರಗಳ ಏನು ಮಾಡಿಫೈ ಮಾಡೋದು ಸೆವೆಂತ್ ಪೇ ಕಮಿಷನಲ್ಲಿ ಶಿಫಾರಸು ಅಂಗೀಕಾರ ಆಗಿರುತ್ತೆ. ಸೊ ಈ ಪ್ಯಾರಾಗ್ರಾಫ್ ಇಂಪಾರ್ಟೆಂಟು. ಗ್ರೂಪ್ ಸಿ ಮತ್ತು ಡಿ ವೃಂದದ ಹುದ್ದೆಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ರಾಜ್ಯ ಸರ್ಕಾರಿ ನೌಕರರಿಗೆ ಲಭ್ಯ ಇರುವ ವೈದ್ಯಕೀಯ ಭತ್ಯೆ ಎಷ್ಟಿತ್ತು? 200 ರೂಪಾಯಿ ಇತ್ತು. ಸೊ ಅದನ್ನು ಇವಾಗ 500 ರೂಪಾಯಿಯನ್ನು ಮಾಡ್ತಾ ಇದ್ದಾರೆ. 1ನೇ ಆಗಸ್ಟ್ 2024, ಅಂದರೆ ಇದೇ ತಿಂಗಳಿಂದ ಇದು ಜಾರಿಗೆ ಬರುವಂತೆ ಮಾಡಲು ಸರ್ಕಾರವು ಹರ್ಷಿಸುತ್ತದೆ ಅಂತ ಹೇಳ್ತಾ ಇದ್ದಾರೆ. ಸೊ ನಗದು ರಹಿತ ಕರ್ನಾಟಕ ಆರೋಗ್ಯ ಸಂಜೀವಿನಿ ಯೋಜನೆ ಅಂತ ಏನಿದೆ, ಆ ಸೌಲಭ್ಯ ಅನುಷ್ಠಾನಗೊಳ್ಳುವವರೆಗೆ ಈ ವೈದ್ಯಕೀಯ ಸೌಲಭ್ಯ ಇರುತ್ತದೆ. ಅಂದರೆ ಈ 500 ರೂಪಾಯಿ ಏನು ಕೊಡ್ತಾರೆ ಅವರು ಪ್ರತಿ ತಿಂಗಳು ಮೆಡಿಕಲ್ ಅಲೋವೆನ್ಸ್ ಅಂತೇಳಿ, ಅದು ಆರೋಗ್ಯ ಸಂಜೀವಿನಿ ಯೋಜನೆ ಒಂದು ಭಾಗ. ಅಂದರೆ ಅದು ಬರೋವರೆಗೂ, ಏನು cashless ಅಂತ ಹೇಳ್ತೀವಿ, ಅದು ಬರೋವರೆಗೂ ಈ 500 ರೂಪಾಯಿ ಫೆಸಿಲಿಟಿ ಕೊಡ್ತಾರೆ. ಅದು ಯಾವಾಗ ಬರುತ್ತೆ, ಬಂದ ತಕ್ಷಣ ಈ 500 ರೂಪಾಯಿ ಏನು ಕೊಡ್ತಾರೆ ಮೆಡಿಕಲ್ ಅಲೋಯನ್ಸ್, ಅದು ಆಟೋಮೆಟಿಕ್ ಹೋಗುತ್ತೆ. ಸೊ ಅದೇ ಮೂರನೇ ಪಾಯಿಂಟ್. ನಗದು ರಹಿತ ವೈದ್ಯಕೀಯ ಸೌಲಭ್ಯ ಯೋಜನೆಯು ಅನುಷ್ಠಾನಗೊಂಡ ನಂತರದಲ್ಲಿ ವೈದ್ಯಕೀಯ ಭತ್ಯೆಯ ಮಂಜೂರಾತಿಯ ಈ ಆದೇಶವು ಜಾರಿಯಲ್ಲಿರುವುದು ಕೊನೆಗೊಳ್ಳುತ್ತದೆ ಮತ್ತು ನಗದು ರಹಿತ ಯೋಜನೆಯು ಅನುಷ್ಠಾನಗೊಂಡ ಬಳಿಕ ಯಾವುದೇ ಸರ್ಕಾರಿ ನೌಕರನು ಈ ಸೌಲಭ್ಯ ಪಡೆಯಲು ಅರ್ಹನಿರುವುದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಓಕೆ, ಸೊ ಅದರ ಪ್ರಕಾರನೇ ವೈದ್ಯಕೀಯ ಭತ್ಯೆ ದರಗಳ ಪರಿಷ್ಕರಣೆ ಅಂತ ಇದೆ ನೋಡಿ. ಸೊ ಇದರಲ್ಲಿ ನೀಟಾಗಿ ಆದೇಶ ಕೊಟ್ಟಿದ್ದಾರೆ. ಓಕೆ, 27ನೇ ಆಗಸ್ಟ್ 2024ರಂದು ವರದಿಯಾಗಿದೆ ಅದು. ಓಕೆ, ಸೊ ಇದಾಗಿರುತ್ತೆ ಮತ್ತೊಂದು news about state government employees medical benefits. ಓಕೆನಾ? ಸೊ ಮತ್ತೊಂದು ಏನು ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್. ಧನ್ಯವಾದಗಳನ್ನು ಹೇಳ್ತಾ stay tuned to Mahithi Duniya YouTube channel. Click on the bell icon for the latest notifications. Thank you.